ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎಡಚರ ಪತ್ರಕರ್ತರ ರೋದನೆ ಶುರುವಾಗಿದೆ. ಇವರೆಲ್ಲರೂ ಹೇಗೆ ವಿಜೃಂಭಿಸ್ತಾ ಇದ್ರು, ಹೇಗೆ ಸಂಭ್ರಮಿಸ್ತಾ ಇದ್ರು ಅಂದರೆ, ಇನ್ನೇನು ಅಮೇಠಿಗೆ RahulGandhi ಬಂದ್ಬಿಟ್ರು, ದೊಡ್ಡದಾದ ರ್ಯಾಲಿ ಮಾಡಿಬಿಡ್ತಾರೆ, ಚುನಾವಣೆಗೆ ನಿಂತು ಬಿಡ್ತಾರೆ, ಸ್ಮೃತಿ ಇರಾನಿನ ಸೋಲಿಸ್ಬಿಡ್ತಾರೆ. ಈ ಸಲ ಸ್ಮೃತಿ ಇರಾನಿ ಬಗ್ಗೆ ಬಹಳಷ್ಟು ವ್ಯಾಪಕವಾದಂಥ ಅವ್ರ ಬಗ್ಗೆ ಟೀಕೆ ಟಿಪ್ಪಣಿಗಳು ತುಂಬ ಜಾಸ್ತಿ ಇದೆ. ಅಲ್ಲಿ ಜನ ಅವರನ್ನು ಇಷ್ಟಪಡ್ತಾ ಇಲ್ಲ, ಕೆಲಸ ಮಾಡಿಲ್ಲ ಅಂತ ಇವ್ರದೆಲ್ಲ ನಿರಂತರವಾಗಿ ನರೇಟಿವ್ ಅನ್ನು ಸೃಷ್ಟಿ ಮಾಡ್ತಾ ಇದ್ರು. ಅದರಲ್ಲಿಯೂ ವಿಶೇಷವಾಗಿ ಈ AbhisarSharma ಮುಂತಾದವ್ರು ಇದಾರಲ್ಲ, ಅವ್ರ ಗೋಳು, Raveeshkumar ಇವ್ರದೆಲ್ಲ ಗೋಳಿದೆಯಲ್ಲ, ಅವ್ರಿಗೆ ಈ ರೀತಿ ಈ ಮನುಷ್ಯ ಓಡಿ ಹೋಗ್ಬಿಡ್ತಾರೆ, ಹೋಗಿ ಅಲ್ಲಿ ರಾಯಬರೇಲಿಯಲ್ಲಿ ಚುನಾವಣೆ ನಿಲ್ತಾರೆ ಅನ್ನುವಂಥ ಕಲ್ಪನೆ ಕೂಡ ಇರಲಿಲ್ಲ. ಯಾವಾಗ ಇವರು ಹೋಗ್ಬಿಟ್ರು ಇವರೆಲ್ಲ ತಬ್ಬಿಬ್ಬಾಗ್ಬಿಡ್ತಾರೆ. ತಬ್ಬಿಬ್ಬಾಗಿ ಇದನ್ನು ಹೇಗೆ ಮಾಡಬೇಕು ಅಂತ ಗೊತ್ತಾಗಲಾರದೆ, ಸಾವರಿಸ್ಕೊಳ್ಳಾರದೆ ಈಗ NarendraModi ಅವ್ರ ಮೇಲೆ ಟೀಕೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಏನಂತ ಟೀಕೆ ಮಾಡ್ತಾರೆ? NarendraModi ಡರೋ ಮತ್ ಭಾಗೋ ಮತ್ ಅಂತ ಹೇಳಬಾರ್ದಾಗಿತ್ತು RahulGandhi ಗೆ. ಯಾಕೆ ಹೇಳಬಾರ್ದು? ಯಾಕೆ ಹೇಳಬಾರ್ದು ಅಂತಂದ್ರೆ, ಯಾವ ವ್ಯಕ್ತಿ ಎಲ್ಲಿ ಬೇಕಾದರೂ ಚುನಾವಣೆ ನಿಲ್ಬಹುದು, ಆತ ಅಮೇಠಿಯಲ್ಲೇ ನಿಲ್ಲಿ ಅಂತ ಯಾಕೆ ಹಠ ಮಾಡಬೇಕು? ಆತ ರಾಯಬರೇಲಿಯಲ್ಲಿ ಯಾಕೆ ನಿಲ್ಬಾರ್ದು? ಅವ್ರ ಪೂರ್ವಜರಿಂದ ನಿಂತ್ಕೊಂಡ್ ಬಂದಿರುವಂಥ ಜಾಗ ಅದು, ಅಲ್ಲಿ ಯಾವಾಗ ಬೇಕಾದರೂ ಯಾರು ಬೇಕಾದರೂ ನಿಲ್ಬಹುದು, ಅವರು ನಿಂತಿದ್ದಾರೆ. ಅದನ್ನು NarendraModi ಅಂತ ಪ್ರಧಾನಮಂತ್ರಿ ಟೀಕೆ ಮಾಡಬೇಕಾದಂಥ ಅಗತ್ಯ ಇರಲಿಲ್ಲ. ನೋಡಿ ಇವರ ವಿತಂಡವಾದ ಹೇಗಿದೆ ಅಂತ ಹೇಳ್ತೀನಿ. RahulGandhi NarendraModi ಅವರನ್ನ ಚೋರ್ ಹೈ ಅನ್ಬೋದಂತೆ, ಅದೇನು ತಪ್ಪಲ್ವಂತೆ, ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತೆ. NarendraModi ಕಾ ಹಾತ್ ಕಾಪ್ತಾ ಹೈ ಅಂತ ಅನ್ಬೋದಂತೆ, ಅದೇನು ತಪ್ಪಿಲ್ವಂತೆ, ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತೆ. NarendraModi ಶಹಜಾದ ಅನ್ಬಾರ್ದಂತೆ. ಒಬ್ಬ ಪತ್ರಕರ್ತ ಹೇಳ್ತಾನೆ, RahulGandhi ಕಾ ನಾಮ್ ಲೇನೆ ಕೆ ಲಿಯೆ ಮೋದಿ ತಯಾರ್ ನಹಿ ಹೈ, RahulGandhi ಕೋ ಶಹಜಾದ ಬೋಲ್ ದೇತಾ ಹೈ. RahulGandhi ಅವ್ರ ಹೆಸರು ಹೇಳಲಿಕ್ಕೆ ಇರಲ್ಲ, ಅವ್ರನ್ನ ಶಹಜಾದ ಅಂತ ಕರೀತಾರೆ. ಇನ್ನು ಅಖಿಲೇಶ್ ಯಾದವ್ ಕೋ ಅಖಿಲೇಶ್ ಯಾದವ್ ನಹಿ ಬೋಲೆಂಗೆ NarendraModi ಜಿ, वो बोलते हैं ಮುಲಾಯಂ ಸಿಂಗ್ ಯಾದವ್ ಕಾ ಬೇಟಾ ಬೋಲ್ತಾ ಹೈ. ಅಖಿಲೇಶ್ ಯಾದವ್ನ ಹೆಸರು ಹೇಳಲಿಕ್ಕೂ ತಯಾರಿಲ್ಲ ಪ್ರಧಾನಮಂತ್ರಿಗಳು, ಮುಲಾಯಂ ಸಿಂಗ್ ಯಾದವ್ನ ಮಗ ಅಂತಾರೆ. ನೋಡಿ ಹೇಗಿದೆ ಇವ್ರದ್ದು ವರಸೆ, ಒಬ್ಬ ಪ್ರಧಾನಿ ಮಾತಾಡುವಂಥ ಮಾತ ಅಂತ ಇವ್ರದ್ದು ದೊಡ್ಡದಾದಂಥ ರೋದನೆ ಶುರು ಆಗ್ಬಿಟ್ಟಿದೆ 2 ದಿವಸದಿಂದ. ಯಾವಾಗ ಬೆಳಗ್ಗೆ 7:50 ರಾಯಬರೇಲಿಯಲ್ಲಿ RahulGandhi ಅಂತ ಬಂತೋ ಆ ಕ್ಷಣದಿಂದ ಈ ಎಡಚರ ಪತ್ರಕರ್ತರ ಯೂಟ್ಯೂಬ್ ಚಾನಲ್ಗಳಿದಾವಲ್ಲ, ಅಲ್ಲಿ ನಡೀತಾ ಇರುವಂಥ ಚರ್ಚೆಗಳನ್ನು ನೀವು ನೋಡಬೇಕು. ನಿಮ್ಗೆ ಇಂಥ ಮನರಂಜನೆ ಸಿಗತ್ತೆ, ನೀವು ನಿರೀಕ್ಷೆಯನ್ನೇ ಮಾಡಿರೋದಿಲ್ಲ.
NarendraModi ಈ ರೀತಿ ದಾಳಿ ಮಾಡ್ತಾರೆ ಅಂತ ಇವ್ರು ಯಾರೂ ನಿರೀಕ್ಷೆ ಮಾಡಿರಲ್ಲ ಮತ್ತು ಈ ರೀತಿ RahulGandhi ಓಡಿ ಹೋಗ್ಬಿಡ್ತಾರೆ ಅಂತ ಇವ್ರು ಕಲ್ಪನೆ ಕೂಡ ಮಾಡಿರಲಿಲ್ಲ. ಇವರೆಲ್ಲ ಏನಂತ ತಿಳ್ಕೊಂಡಿದ್ರು RahulGandhi ಅಂದ್ರೆ, ಶೂರ, ವೀರ, ಧೀರ, ಈತ ರಣಾಂಗಣದಲ್ಲಿ ಹೋರಾಟಕ್ಕೆ ಇಳಿತಾರೆ, ಹೇಗೆ ಸ್ಮೃತಿ ಇರಾನಿಯನ್ನು ವಿರುದ್ಧ ಟೀಕೆ ಮಾಡಿ ಸೋಲಿಸ್ತಾರೆ, ಯಾವ ರೀತಿ ಅವ್ರ ಮೇಲೆ ವ್ಯಾಪಕವಾದಂಥ ನರೇಟಿವ್ ಅನ್ನು ಸೃಷ್ಟಿ ಮಾಡಬಹುದು, ಈ ರೀತಿಯಾದಂಥ ಕಲ್ಪನೆಯನ್ನು ಇವರೆಲ್ಲ ಮಾಡ್ಕೊಂಡಿದ್ರು. ಹೀಗಾಗಿ ಅಲ್ಲೇ ಬೀಡು ಬಿಟ್ಟಿದ್ರು ಕೂಡ. ಒಂದು ವಾರದಿಂದ ನಿರಂತರವಾಗಿ ಇವರು ಅಡ್ಡ ಮಾಡ್ಕೊಂಡಿದ್ದೆ ಅಮೇಠಿಯನ್ನು. ಅಮೇಠಿಗೆ ಹೋಗೋದು, ಜನರನ್ನು ಮಾತಾಡಿಸೋದು, ಯಾರ್ಯಾರು ಜನ ಸ್ಮೃತಿ ಇರಾನಿ ವಿರುದ್ಧವಾಗಿ ಮಾತಾಡ್ತಾರೆ ಅದನ್ನು ಮಾತ್ರ ಅಪ್ಲೋಡ್ ಮಾಡೋದು, ಪಬ್ಲಿಕ್ ಒಪಿನಿಯನ್ ಅಂತ ಹೇಳೋದು, ಅಲ್ಲಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರನ್ನು ಮಾತಾಡಿಸೋದು, ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಕಚೇರಿಗೆ ಹೋಗೋದು, ಕಾಂಗ್ರೆಸ್ ಕಚೇರಿಗೆ ಅಲ್ಲಿ ಹೋಗಿ ಯಾವ ರೀತಿ ತಯಾರಿ ಇದೆ ತೋರಿಸೋದು, ಇದೆಲ್ಲ ಮಾಡ್ಕೊಂಡ್ಬರ್ತಾಯಿದ್ರು. ಪ್ರತಿ ದಿವಸ ನಾನು ಗಮನಿಸ್ತಾ ಇದ್ದೆ. ನನಗೆ ಬಲಪಂಥೀಯ ಯೂಟ್ಯೂಬ್ ಚಾನಲ್ಗಳಿಗಿಂತ ಎಡಪಂಥೀಯ ಯೂಟ್ಯೂಬ್ ಚಾನಲ್ಗಳು ತುಂಬ ಇಷ್ಟ. ಯಾಕೆಂದರೆ ನನಗೆ ಮನೋರಂಜನೆ ಬೇಕು. ಇಡೀ ದಿವಸ ಕೆಲಸ ಮಾಡಿ ಮಾಡಿ ಸುಸ್ತಾದವನಿಗೆ ಬೇರೆ ಏನೂ ಮಾಡಲಿಕ್ಕಾಗಲ್ಲ. ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ ಸುಮ್ಮನೆ ಇಣುಕಿ ನೋಡುವಂಥ ಚಟ ಮನುಷ್ಯ ಸಹಜ ಸ್ವಭಾವ ಅಲ್ವಾ. ಹೀಗಾಗಿ ನಾನು ನಿನ್ನೆ ಮತ್ತೆ ಯಥಾ ಪ್ರಕಾರ ಇವರ ಯೂಟ್ಯೂಬ್ ಚಾನಲ್ಗಳಲ್ಲಿ ಏನು ನಡೀತಾ ಇದೆ ಅಂತ ಏರ್ ಪ್ಲಗ್ ಹಾಕ್ಕೊಂಡು ಹೊರಗಡೆ ಎಲ್ಲೆಲ್ಲಿ ಓಡಾಡ್ತೀನಿ, ಎಲ್ಲ ಕಡೆ ಇವ್ರದೇ ಕತೆಗಳನ್ನು ಕೇಳ್ತಾ ಇದ್ದೆ. ಕೇಳಿದರೆ ಇವರ ಸ್ಥಿತಿಯನ್ನು ನೋಡಿದರೆ ಚಿಂತಾಜನಕವಾದ ಸ್ಥಿತಿ ಇದೆ. ಇವರ ವಾದ ಏನು ಅಂತ ಮೊದಲು ಹೇಳ್ಬಿಡ್ತೀನಿ. ಇವರಂತಾರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಎಲ್ಲಿ ಬೇಕಾದರೂ ನಿಲ್ಲಬಹುದು, ರಾಯ್ಬರೇಲಿಯಲ್ಲಿ ಯಾಕೆ ನಿಲ್ಲಬಾರದು? ಹಾಗಾದರೆ ಅಮೇಠಿಯಲ್ಲಿ ಯಾಕೆ ನಿಲ್ಲಬಾರದು? ಅಮೇಠಿಯಲ್ಲೂ ನಿಲ್ಬಹುದಲ್ವಾ? ಅಮೇಠಿಯಲ್ಲಿ ಈಗ ಒಂದ್ಸಲ ಸೋತಿರುವಂಥ ಮನುಷ್ಯ ಗೆದ್ದು ತೋರಿಸ್ತೀನಿ ಅಂತ ಕೆಚ್ಚನ್ನು ತೋರಿಸ್ಬೇಕಲ್ವಾ? ಈಗ ಉಳಿದ ನಮ್ಮಂಥ ಜನಸಾಮಾನ್ಯರು ಎಲ್ಲಿ ಬೇಕಾದರೂ ಚುನಾವಣೆ ನಿಲ್ಬಹುದು. ಆದರೆ RahulGandhi ಅಂತ ವ್ಯಕ್ತಿ, ಆತನನ್ನು ಅಸಾಧಾರಣ ಅಂತ ನೀವು ಬಿಂಬಿಸಿದಂಥ ಸಂದರ್ಭದಲ್ಲಿ, ಲಾರ್ಜರ್ ದ್ಯಾನ್ ಲೈಫ್ ಅಂತ ನೀವು ಕಲ್ಪಿಸಿಕೊಂಡಂಥ ಸಂದರ್ಭದಲ್ಲಿ ಆತ ಲಾರ್ಜರ್ ದ್ಯಾನ್ ಲೈಫ್ ತನ್ನ ನಡೆಯಲ್ಲಿಯೂ ತೋರಿಸ್ಬೇಕಲ್ವಾ? ಯಾವ ಅಮೇಠಿಯಲ್ಲಿ ಕಳೆದ ಬಾರಿ 55,000 ಮತಗಳಿಂದ ಸೋತಿದ್ರು, ಅದೇ ಜಾಗದಲ್ಲಿ ಅದೇ ಕ್ಯಾಂಡಿಡೇಟ್ ಎದುರಿಗೆ, ಅಭ್ಯರ್ಥಿ ಎದುರಿಗೆ ನಿಂತು ಗೆದ್ದು ಸಾಧಿಸಿ ತೋರಿಸಿದ್ರೆ ಈತ ರಾಷ್ಟ್ರದಲ್ಲಿ ದೊಡ್ಡ ದೊಡ್ಡ ಜನನಾಯಕ ಅಂತ ನಾವು ಒಪ್ತಿದ್ವಿ. ಏಕೆಂದರೆ ಅಮೇಠಿಗೆ ಅಂತ ದೊಡ್ಡದಾದಂಥ ಹಿನ್ನೆಲೆ ಇದೆ. ಅವರ ತಾತ ಮುತ್ತಾತ, ತಾಯಿ, ಗಂಡ, ಅಪ್ಪ ಎಲ್ಲರೂ ಅಲ್ಲಿ ಚುನಾವಣೆ ನಿಂತಿರುವಂಥ ರಾಯ್ಬರೇಲಿ ಅಮೇಠಿಗಳಿವು. ಅಂಥಲ್ಲಿ ಅಮೇಠಿಯಲ್ಲಿ ನಾನು ನಿಲ್ಲಲ್ಲ ಅಂತ ಹೇಳಿ ಪಕ್ಕದ ರಾಯ್ಬರೇಲಿ ಆಯ್ಕೆ ಮಾಡ. ಆಮೇಲೆ ಇನ್ನೊಂದು ಭಾಳ ಚೆನ್ನಾಗಿ ಹೇಳ್ತಾರೆ ಇವರು, ಚದುರಂಗದ ನಿಷ್ಣಾತ ಅಂತೀತ ನೋಡಿ ಎಂಥ ಮಜಾ ಇದೆ ಇವ್ರದ್ದು ಅಂತಂದ್ರೆ ವಾದ. RahulGandhi ತಬ್ಬಿಬ್ಬುಗೊಳಿಸ್ಬಿಟ್ರು NarendraModi ಅವ್ರನ್ನ. ಅಮೇಠಿಯಲ್ಲಿ ನಿಲ್ತಾರೆ ಅಂತ ಎಲ್ಲ ಕಾಯ್ಕೊಂಡು ಕೂತಿದ್ರು, ಟಕ್ ಅಂತ ಹೋಗಿ ರಾಯ್ಬರೇಲಿ ನಿಂತ್ಬಿಟ್ರು. ಯಾವ ರೀತಿಯದಾದಂಥ ಚದುರಂಗದ ಆಟವನ್ನು ಆಡ್ತಾರೆ RahulGandhi ಅಂದರೆ ಅದರಲ್ಲಿ ನಿಷ್ಣಾತರವರು.
ಜೈರಾಮ್ ರಮೇಶ್ ಹೇಳ್ತಾರೆ, ಇದು ಜಸ್ಟ್ ಟ್ರೇಲರ್ ನಮ್ಮದು, ಇನ್ನೂ ನಮ್ಮ RahulGandhi ಅವರು ಇನ್ನೂ ಆಟವನ್ನೇ ಶುರು ಮಾಡಿಲ್ಲ ಅಂತ. ಅಲ್ಲ ರೀ, ಈಗಾಗಲೇ ಯುದ್ಧ ಭೂಮಿಯಿಂದ ರಣಾಂಗಣದಿಂದ ಓಡಿ ಹೋಗಿರುವಂಥ ರಂಛೋಡ್, ರಣಾಂಗಣವನ್ನು ಬಿಟ್ಟು ಓಡಿ ಹೋದಂಥ ಮನುಷ್ಯ ಇನ್ನೇನು ಹೊಸ ಸಿನಿಮಾ ತೋರಿಸ್ತಾರೆ ಇವರು? ಇರುವಂಥ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಗೆಲ್ಲಲಿಕ್ಕೆ ಏನು ಬೇಕು ಅದನ್ನು ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಅಂಥ ಸಂದರ್ಭದಲ್ಲಿ ಅವರು ಇನ್ನು ಈಗ ಟ್ರೈಲರ್ ಮಾತ್ರ ತೋರಿಸಿರೋದು, ಅವರು ಇನ್ನೂ ಅವರು ತಮ್ಮ ಚಾಣಾಕ್ಷತೆಯನ್ನು ಬಿಂಬಿಸಿಲ್ಲ, ಇನ್ನು ಮುಂದೆ ತೋರಿಸ್ತಾರೆ ಅಂತ. ಈತ ಪಕ್ಕವಾದ್ಯ ಈತ ಜೈರಾಮ್ ರಮೇಶ್ ಇದಲ್ಲ, ಪಕ್ಕದಲ್ಲಿ ಕುತ್ಕೊಂಡು ಹಾಡು ಹೇಳೋರ್ ಪಕ್ಕದಲ್ಲಿ ವಾದ್ಯ ಬಾರಿಸ್ತಾ ಇರ್ತಾರಲ್ಲ, ಆ ಥರ RahulGandhi ಪಕ್ಕ ಈತ ಪಕ್ಕವಾದ್ಯ ಈತ. ಈತ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ಮಜಾ ಅಂದರೆ ಈ ಎಡಚರ ಸ್ಥಿತಿ ಹೇಗಾಗಿದೆ ಅಂದರೆ ರಾಯ್ಬರೇಲಿಯಲ್ಲಿ RahulGandhi ಹೇಗೆ ಗೆಲ್ತಾರೆ ಅನ್ನುವಂಥ ಲೆಕ್ಕಾಚಾರ ಶುರು ಮಾಡಿದ್ದಾರೆ. ಮಜಾ ಅಂದರೆ ಅಲ್ಲಿ ಸಮಾಜವಾದಿ ಪಾರ್ಟಿಯಲ್ಲಿದ್ದಂಥ ಯಾರ್ಯಾರು ಮುಖಂಡರಿದ್ದಾರೆ, ಪ್ರತಿ ಬಾರಿಯೂ ಇವರಿಗೆ ಅನುಕೂಲ ಮಾಡಿಕೊಡ್ತಾ ಇರೋದೇ ಅಲ್ಲಿ ಸಮಾಜವಾದಿ ಪಾರ್ಟಿ ಮತ್ತು ಬಹುಜನ ಸಮಾಜ ಪಾರ್ಟಿ ಮತ್ತು RLD, ಈ ಮೂರರ ಒಟ್ಟು ಮೂರರ ಘಟಬಂಧನ ಏನಿದೆ, ಮೂರು ಜನ ಬೇರೆ ಅಭ್ಯರ್ಥಿಯನ್ನು ಹಾಕಲಾರದೆ ಆ ಚುನಾವಣೆಯಲ್ಲಿ ಗೆಲ್ಲಿಸ್ತಾ ಇದ್ದಂಥದ್ದು ಸೋನಿಯಾ ಗಾಂಧಿ ಅವರು. ಈ ಬಾರಿ ಬಹುಜನ ಸಮಾಜ ಪಕ್ಷದಿಂದ ಅಲ್ಲಿ ಕ್ಯಾಂಡಿಡೇಟ್ ಇದ್ದಾರೆ. ಜೊತೆಗೆ ಸಮಾಜವಾದಿ ಪಕ್ಷದ ಮುಖಂಡರು ಅಂತ ಯಾರು ಹೇಳ್ತಾರೋ ಅವರೆಲ್ಲ ಈಗಾಗಲೇ ರಾಜೀನಾಮೆ ಕೊಟ್ಟಿದ್ದಾರೆ, ಕೊಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದ್ದಾರೆ. ಸ್ವತಃ MLA ಇದ್ದವರು ರಾಜೀನಾಮೆ ಕೊಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದ್ದಾರೆ. ಯಾರ್ಯಾರು ಗೆಲ್ಲಿಸ್ತಾರೆ ಅಂತ ಭಾವಿಸಲಾಗಿತ್ತು ಮನೋಜ್ ಪಾಂಡೆ ಥರದವರು, ಅವರೆಲ್ಲ ಈಗ ಭಾರತೀಯ ಜನತಾ ಪಕ್ಷದ ಜೊತೆ ಇದ್ದಾರೆ. ಹೀಗಿರುವ ಸಂದರ್ಭದಲ್ಲಿ RahulGandhi ಆ ಪಿಚ್ನಲ್ಲಿ ಹೇಗೆ ಆಟ ಆಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. RahulGandhi ಇಷ್ಟೆಲ್ಲ ವೈರುಧ್ಯಗಳಿದಾವೆ, ಇಷ್ಟೆಲ್ಲ ಸಮಸ್ಯೆಗಳಿದಾವೆ ಅನ್ನುವಂಥದ್ದು ಗೊತ್ತಿರಲಾರದೆ ಚುನಾವಣೆಗೆ ನಿಂತಿರುವಂಥದ್ದು ಈ ಸಲ ಅಲ್ಲಿ. ಅಮೇಠಿಗಿಂತ ವರ್ಸ್ಟ್ ಅಲ್ಲ ಇದು. ಅಮೇಠಿ ಆದರೆ ಸಂಪೂರ್ಣವಾಗಿ ಸೋತು ಹೋಗ್ತೀನಿ, ಕಳೆದ ಬಾರಿ 55,000 ಆಗಿದೆ, ಈ ಸಲ 2 ಲಕ್ಷ 3 ಲಕ್ಷ ಲೀಡ್ನಲ್ಲಿ ಗೆದ್ದು ಬಿಡ್ತಾರೆ ಅವರು ಅನ್ನೋಂಥ ಭಯದಲ್ಲಿ ಇಲ್ಲಿ ಬಂದು ಚುನಾವಣೆ ನಿಂತಿರೋದು. ಇಲ್ಲಿ ನೋಡಿದ್ರೆ ಇಲ್ಲಿ ವಾತಾವರಣ ಚೂರು ಅನುಕೂಲಕರವಾದಂಥ ಪೂರಕವಾದ ವಾತಾವರಣ ಈಗಿಲ್ಲ. ಆದರೆ ಇದನ್ನು ಅರಗಿಸಿಕೊಳ್ಳಿಕ್ಕೆ ನಮ್ಮ ಎಡಚರ ಪತ್ರಕರ್ತರಿಗೆ ಸಾಧ್ಯ ಆಗ್ತಾ ಇಲ್ಲ. ಅವರು ಅದಕ್ಕೆ NarendraModi ಅವರಿಗೆ ಚಾಲೆಂಜ್ ಹಾಕ್ತಾರೆ, ಕಾಶ್ಮೀರದಲ್ಲಿ ಹೋಗಿ ಇವ್ರು ಯಾಕೆ ಚುನಾವಣೆ ನಿಲ್ಲಲ್ಲ NarendraModi ಅವರು ಅನ್ನುವಂಥ ಮಾತನ್ನು ಕೇಳಿ ನೋಡಿ ಹೇಗಿದೆ. NarendraModi ಹೋಗಿ ಕಾಶ್ಮೀರಕ್ಕೆ ಚುನಾವಣೆ ನಿಲ್ಕ, NarendraModi ಕಾಶ್ಮೀರದಲ್ಲಿ ಏನು ಅವರ ತಾತ ಮುತ್ತಾತ ಅವ್ರ ತಂದೆ ತಾಯಿ ಯಾರಾದರೂ ಚುನಾವಣೆ ನಿಂತಿದ್ರಾ? ಅವರೆಲ್ಲ ಇಡೀ ಖಾನ್ದಾನಲ್ಲಿ ಚುನಾವಣೆ ನಿಂತಿದ್ರೆ, ಅವರ ಭದ್ರಕೋಟೆ ಅಂತ ಅನ್ಸ್ಕೊಂಡಿದ್ರೆ, ಹೋಗಿ ನಿಂತು ಸೋತಿದ್ರೆ ಮತ್ತೊಂದು ಸಲ ನಿಂತು ಗೆದ್ದು ತೋರಿಸಿರೋರು. ಏಕೆಂದರೆ ಈ ನೆಲದಿಂದ ಉದ್ಭವಿಸಿರುವಂಥ ನಾಯಕ ಅವರು, ಸಿಲ್ವರ್ ಸ್ಪೂನ್ ಹಿಡ್ಕೊಂಡು ಗೆದ್ದಿರುವಂಥ ನಾಯಕ ಅಲ್ಲ ಅವರು. ಯಾವ ಕಾನ್ಸ್ಟಿಟ್ಯೂಯೆನ್ಸಿ ತಂದು ಅಲ್ಲವೇ ಅಲ್ವೋ ಅಂತ ವಾರಣಾಸಿಗೆ ಹೋಗಿ ಗೆದ್ಕೊಂಡ್ಬಂದಿರುವಂಥ ಮನುಷ್ಯ ಅವರು. ಅವ್ರಿಗೆ ಕಾಶ್ಮೀರಕ್ಕೆ ಹೋಗಿ ಚುನಾವಣೆ ನಿಲ್ಲಿ NarendraModi ಅಂತ ಇವರು ಸವಾಲು. ಯಾವ ಸ್ಥಿತಿ ಇದೆ ಯೂಟ್ಯೂಬರ್ಗಳದು ಅಂದರೆ ಎಡಚರ ಪತ್ರಕರ್ತರದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ರೋದನೆ ನಿರಂತರವಾಗಿ ನಡೀತಾ ಇರುತ್ತೆ. ಚುನಾವಣೆಯ ಮಧ್ಯೆ ಮತ್ತೆ ಈ ಥರದ ಮಸಾಲೆಗಳನ್ನು ಮತ್ತೆ ತಮ್ಮೆದುರಿಗೆ ಪ್ರಸ್ತುತಪಡಿಸುವ ಪ್ರಯತ್ನ ಮಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.